ವೀಕ್ಷಕರೇ, ನೀವು ನೋಡ್ತಾ ಇರೋದು Mulbagal news YouTube channel. ಇಂಥ ಸುದ್ದಿಗಳು ನಿಮಗೆ ಬೇಕು ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಯಾವ ನ್ಯೂಸ್ಗಳನ್ನು ಕೂಡ ಮಿಸ್ ಮಾಡ್ಕೋಬೇಡಿ ಅಂತ ಹೇಳ್ತಾ ಇದ್ದೀನಿ. ಇದು Mulbagal news YouTube channel.
ನಮಸ್ಕಾರ. ಯುಗಾದಿ ಹಬ್ಬದ ಶುಭಾಶಯಗಳೊಂದಿಗೆ ಮತ್ತು ಹೊಸ ವರ್ಷದ ಆರ್ಥಿಕ ಶುಭಾಶಯಗಳನ್ನು N T N T R ಅಭಿಮಾನಿಗಳ ಸಂಘ ಮುಳಬಾಗಿಲು ಯಂಗ್ ಟೈಗರ್ ಅಸೋಸಿಯೇಷನ್ ಕಡೆಯಿಂದ ಈ ದಿನ ನಮ್ಮ ಮುಳಬಾಗಿಲಿನಲ್ಲಿರುವ ಮುತ್ಯಾಲಪೇಟೆ Shri Lakshmi Venkateshwara orphan educational charitable trust ಮಕ್ಕಳಿಗೆ ಇಂದು N young tiger N T R ಅಭಿಮಾನಿಗಳ ಸಂಘದಿಂದ ಹೊಸ ಬಟ್ಟೆಗಳನ್ನು ವಿತರಣೆ ಮಾಡಿ ಮಕ್ಕಳ ಜೊತೆ ಯುಗಾದಿ ಹಬ್ಬವನ್ನು ಆಚರಣೆ ಮಾಡುತ್ತಿರುವ ನಿಮಗೆ ಮತ್ತು ಈ ಯೂಟ್ಯೂಬ್ ಚಾನಲ್ ಈಗಾಗಲೇ ನಮಗೆ ಈಗ ಮುನ್ ಈ ಹಿಂದೆ ಗೀತಾ ಆನಂದ್ ರೆಡ್ಡಿ ಮೇಡಮ್ ಅವರು ಇದು ಬಂದಾಗ್ಲೂ ಇವ್ರು ನಮಗೆ ತುಂಬ ಸಹಾಯ ಮಾಡಿ ಪಬ್ಲಿಷ್ ಮಾಡಿದ್ದಾರೆ. ಇವ್ರಿಗೂ ಈ ಮೀಡಿಯಾದವ್ರಿಗೂ ನಮ್ಮ ಸಂಸ್ಥೆಯ ಪರವಾಗಿ, ನಮ್ಮ ಕಮಿಟಿ ಪರವಾಗಿ ಮತ್ತು ನಮ್ಮ ಮಕ್ಕಳ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಇಲ್ಲಿ ತುಂಬ ಜನ ಅಣ್ಣ ತಮ್ಮಂದಿರು ಸೇರಿದ್ದಾರೆ. ಇವರ ಅಭಿಮಾನ ಅಪಾರವಾದದ್ದು. ಹೇಳಿ ಹೋಗಿ ನಮ್ಮ ಆಂಧ್ರದಲ್ಲಿರುವ ಎಲ್ಲೋ ಇರುವ ಎನ್ ಟಿ ಆರ್ ಅವರ ಅಭಿಮಾನಿಗಳು ಹುಡುಕೊಂಡ್ಬಂದು ಇಂಥವ್ರಿಗೆ ಸೇವೆ ಮಾಡಬೇಕು ಅಂತ ಮುಳುಬಾಗಿಲಿನ ಮುಳುಬಾಗಿಲು ತಾಲೂಕಿನ ಎಲ್ಲ ಎನ್ ಟಿ ಆರ್ ಅಭಿಮಾನಿಗಳ ಸಂಘಕ್ಕೆ ನನ್ನ ಧನ್ಯವಾದಗಳನ್ನು ಹೇಳುತ್ತಾ, ಈ ಹಿಂದೆ ಏನು ದಾನ ಧರ್ಮ ಅನ್ನೋದನ್ನ ಪ್ರಚಾರದಲ್ಲಿ ಇಟ್ಕೊ ಬಂದಿದ್ರು ಅದೆಲ್ಲ ಈಗ ಸ್ವಲ್ಪ ಸ್ವಲ್ಪ ಕಣ್ಮರೆ ಆಗ್ತಾ ಬರ್ತಾ ಇದೆ. ಅದೇ ರೀತಿ ಈ ಈ ಎನ್ ಟಿ ಆರ್ ಅಭಿಮಾನಿಗಳ ಸಂಘದವರಿಂದ ಸ್ವಲ್ಪ ಪ್ರಚಾರ ಮತ್ತು ಇವರ ಸಹಾಯ ನಮಗೆ ದೊರಕಿದ್ರೆ ಸ್ವಲ್ಪ ಒಬ್ಬರಿಂದ ಒಬ್ಬರಿಗೆ ಚೈನ್ ಲಿಂಕ್ ಸಿಕ್ಕಂಗಾಗತ್ತೆ. ಅದೇ ಅಲ್ಲದೆ ನಮಗೆ ಸರ್ಕಾರದ ಅನುದಾನ ಯಾವುದೇ ರೀತಿಯ ಇಲ್ಲ. ನಮಗೆ ಬರೀ ದಾನಿಗಳನ್ನು ನಾವು ಡಿಪೆಂಡ್ ಆಗಿದ್ದೀವಿ. ಇವರ ಮೇಲೆ ಇವತ್ತಾಯಿತು ನಾಳೆ, ನಾಳೆ ಆಯಿತು ನಾಳೆದ್ದಿಗೆ ಅಂತ ಹೇಳ್ಬಿಟ್ಟು ನಾವು ತುಂಬ ಕಷ್ಟಪಟ್ಟು ನಮ್ಮಲ್ಲಿರುವ ಎಲ್ಲ ಎಜುಕೇಷನ್ ಮಕ್ಕಳು ಇಲ್ಲಿ ಖಾಸಗಿ ಶಾಲೆಗಳಿಗೆ ಹೋಗ್ತಾರೆ ಮತ್ತು ಇಲ್ಲಿ ಸರ್ಕಾರಿ ಸಾರ್ವಜನಿಕ ಶಾಲೆಗಳಿಗೆ ಹೋಗ್ತಾರೆ. ಈಗಾಗಲೇ ಇಲ್ಲಿ ನಮಗೆ ತುಂಬ ವರ್ಷಗಳಿಂದ ಗೊತ್ತಿರುವ ರೆಡ್ಡಿ ಅಣ್ಣ ಇದ್ದಾರೆ, ಮತ್ತು ಸುಮಾರು ಇವರೆಲ್ಲ ಬಂದಿದ್ದಾರೆ. ಅವ್ರ ಹೆಸರುಗಳು ನಂಗೆ ಅಷ್ಟು ನೆನಪು ಬರ್ತಾ ಇಲ್ಲ. ಆದರೆ ಎಲ್ಲರೂ ಈಗ ಬಂದು ನಮ್ಮ ಮಕ್ಕಳ ಜೊತೆ ಯುಗಾದಿ ಹಬ್ಬವನ್ನು ಆಚರಿಸಿ ಹುಟ್ಟು ಹಬ್ಬ ಹೋಗಿ ಫೈವ್ ಸ್ಟಾರ್ ಹೋಟ್ಲಲ್ಲಿ ಹೋಗ್ಬಿಟ್ಟು ಒಂದು ತಟ್ಟೆಯಲ್ಲಿ ಫ್ರೆಂಡ್ಸ್ ಸರ್ಕಲಲ್ಲಿ ತಿಂದು ಬಿಟ್ಟು ಅವರು ಕೈ ತೊಳೆದು ಬಂದಷ್ಟಿಲ್ಲ ನಮ್ಮ ಮಕ್ಕಳಿಗೆ ಒಂದು ದಿವಸದ ಊಟಕ್ಕೆ ಸಹಾಯ ಮಾಡಿದಷ್ಟು. ಒಂದು ದಿನ ಅಂದರೆ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ಆಗುತ್ತೆ.
ಇಲ್ಲ ಏನಾದರೂ ಮೆಟೀರಿಯಲ್ಸು ದವಸ ಧಾನ್ಯಗಳು ಕೊಡ್ಬೋದು. ಈ ಯಾವುದೇ ರೀತಿಯ ಈಗ ಮಕ್ಕಳಿಗೆ ಸ್ಕೂಲ್ ಬಂತು, ಬ್ಯಾಗ್ಗಳು ಬೇಕಾಗ್ಬೋದು, ಬುಕ್ಸ್ ಬೇಕಾಗ್ಬೋದು. ನನಗೆ ಮೇಯ್ನು ಈಗಾಗಲೇ ಈ ಸಲ ಎಸ್ ಎಲ್ ಸಿ ಮಕ್ಕಳದು ತುಂಬ ಕಷ್ಟ ಆಗ್ಬೋದು. ಆದರೆ ಈಗ ಬಂದಿರುವ ಎಲ್ಲ ಎನ್ ಟಿ ಆರ್ ಅಭಿಮಾನಿಗಳ ಸಂಘ ಮತ್ತು ಯೂಟ್ಯೂಬ್ ಚಾನಲ್ ಮುಳಬಾಗ್ಲರವರು ನಮ್ಮ ಜೊತೆ ಇದ್ದು ನಮ್ಮ ನ ಸ್ವಲ್ಪ ಯಶಸ್ವಿಗೊಳಿಸಬೇಕೆಂದು ಮತ್ತು ಇಲ್ಲಿ ಬಂದು ಈ ದಿನ ಯುಗಾದಿ ಹಬ್ಬವನ್ನು ನಮ್ಮ ಸಂಸ್ಥೆಯಲ್ಲಿ ನೆರವೇರಿಸಿ ನೆರವೇರಿಸುವುದಕ್ಕೆ ಅವಕಾಶ ಕೊಟ್ಟಂತಹ ನಿಮ್ಮೆಲ್ಲ ಯಂಗ್ ಟೈಗರ್ ಅಭಿಮಾನಿಗಳ ಎನ್ ಟಿ ಆರ್ ಸಂಘಕ್ಕೆ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳು. Thank you.